ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ವೈದ್ಯಕೀಯ ವಿದ್ಯಾರ್ಥಿನಿ ಅನನ್ಯ ಭಟ್ ನಾಪತ್ತೆ ಪ್ರಕರಣ ಎಸ್ಐಟಿ ತನಿಖಾಧಿಕಾರಿ ಮುಂದೆ ಸುಜಾತ ಭಟ್ ಸ್ಫೋಟಕ ಸ್ಟೇಟ್ಮೆಂಟ್ ಕೊಟ್ಟಿರೋದು. ವಾಸಂತಿ ಶ್ರೀವತ್ಸ ಬಗ್ಗೆ ಸ್ಫೋಟಕ ಹೇಳಿಕೆ ನೀಡಿರುವಂತಹ ಸುಜಾತ ಭಟ್, ವಾಸಂತಿ ಇನ್ನೂ ಜೀವಂತವಾಗಿದ್ದಾಳೆ ಅಂತ ಸುಜಾತ ಭಟ್ ಹೇಳಿರೋದು. ಸುಜಾತ ಭಟ್ ಹೇಳಿಕೆಯನ್ನ ಕೇಳಿ ಅಧಿಕಾರಿಗಳು ಬೆಚ್ಚ ಬಿದ್ದುಬಿಟ್ಟಿದ್ದಾರೆ. ನದಿಯಲ್ಲಿ ಸಿಕ್ಕ ಕೊಳೆತ ಶವ ವಾಸಂತಿಯದ್ದು ಆಗಿರ್ಲಿಲ್ಲ, ಕೊಳೆತ ಶವ ವಾಸಂತಿಯದ್ದು ಅಂತ ಹೇಗ್ ನಂಬುದ್ರಿ? ಎಸ್ಐಟಿ ತನಿಖಾಧಿಕಾರಿಗಳನ್ನೇ ಪ್ರಶ್ನಿಸಿದ sujatha bhat. sujatha bhat ನೀಡಿದ ಮಾಹಿತಿ ಆಧಾರದಲ್ಲಿ ಎಸ್ಐಟಿಯಿಂದ ಇದೀಗ ತನಿಖೆಯನ್ನ ಮಾಡಲಾಗ್ತಾ ಇದೆ. ಇನ್ನೇನು ಈ ಸುಜಾತ ಭಟ್ ಪ್ರಕರಣ ಮುಗಿತಾ ಬಂತೇನೋ ಅಂತ ಭಾವಿಸಲಾಗಿತ್ತು ಬೆಳಗ್ಗೆ ಎಲ್ಲ. ಯಾಕೆ ಅಂದ್ರೆ ಸುಜಾತ ಭಟ್ಟನ್ನ ವಿಚಾರಣೆಗೆ ಒಳಪಡಿಸಲಾಗಿತ್ತು, ವಿಚಾರಣೆ ಅಂತ್ಯ ಆಗಿದೆ ಅನ್ನೋದನ್ನು ಹೇಳಲಾಗ್ತಾ ಇತ್ತು. ಕೊನೆಗೆ ನೀವು ಹೊರಡ್ಬೋದು, ನಾವು ಕರೆದಾಗ ಬರಬೇಕು ಅಂತ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಜೊತೆಗೆ ಇವರ ಮೇಲೆ ಯಾವುದೇ ಆಕ್ಷನ್ಸ್ಗಳು ಇಲ್ಲ ಅನ್ನೋದನ್ನು ಕೂಡ ಹೇಳಲಾಗ್ತಿತ್ತು. ಆದ್ರೆ ಈ ವಿಚಾರಣೆ ಸಂದರ್ಭದಲ್ಲಿ ಸ್ಫೋಟಕ ಮಾಹಿತಿಯನ್ನ ಸುಜಾತ ಭಟ್ ಹಂಚ್ಕೊಂಡಿರೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಅವ್ರಿಗೇನ್ ಹೇಳ್ತಿದ್ದಾರೆ ಅಂತಂದ್ರೆ, SIT ಅಧಿಕಾರಿಗಳಿಗೆ ಪ್ರಶ್ನೆಯನ್ನ ಮಾಡಿರೋದು ಸುಜಾತ ಭಟ್. ನೀವು ವಾಸಂತಿ ಸಾವನ್ನಪ್ಪಿದ್ದಾಳೆ ಅಂತ ಹೇಗ್ ಅನ್ಕೊಂಡ್ರಿ? ನದಿಯಲ್ಲಿ ಕೊಳೆತ ಶವ ಸಿಕ್ಕಿತ್ತಲ್ಲ, ಅದು ವಾಸಂತಿಯದ್ದು ಆಗಿರ್ಲಿಲ್ಲ, ಆದ್ರೆ ನೀವು ಮಾತ್ರ ವಾಸಂತಿಯದ್ದು ಅಂತ ಹೇಗ್ ಅನ್ಕೊಂಡ್ರಿ? ವಾಸಂತಿ ಇನ್ನೂ ಬದುಕಿದ್ದಾಳೆ ಅಂತ ಹೇಳೋದ್ರ ಮುಖಾಂತರವಾಗಿ ಪ್ರಕರಣದ ದಿಕ್ಕನ್ನ ಬದಲಿಸ್ತಾ ಇದ್ದಾರೆ. ಸ್ವತಃ ಅಧಿಕಾರಿಗಳೇ ಶಾಕ್ ಆಗಿದ್ದಾರೆ. ನೋಡಿ, ಸಿಕ್ಕಾಪಟ್ಟೆ ಹೈಡ್ರಾಮಾ ಆಗಿತ್ತು. ಅನನ್ಯ ಭಟ್ ಅನ್ನುವಂಥ ಹುಡುಗಿಯೇ ಇಲ್ಲ ಅಂತ ಆಗಿತ್ತು. ಒಂದು ಫೋಟೋ ರಿಲೀಸ್ ಆಗತ್ತೆ, ಈ ಫೋಟೋ ಇದು ವಾಸಂತಿಯದ್ದು ಅಂತ ಆಗತ್ತೆ, ಅದು ಅನನ್ಯ ಭಟ್ ಅಲ್ಲ ಸುಜಾತ ಭಟ್ ಸುಳ್ಳು ಹೇಳ್ತಿದ್ದಾರೆ ಅಂತ ಆಗತ್ತೆ, ಈ ವಾಸಂತಿ ಅನ್ನೋರು ಸಾವನ್ನಪ್ಪಿದ್ದಾರೆ ಅನ್ನೋದನ್ನು ಹೇಳಲಾಗತ್ತೆ. ಆದ್ರೆ ಈಗ ತನಿಖಾ ಸಂದರ್ಭದಲ್ಲಿ ಸುಜಾತ ಭಟ್ ವಾಸಂತಿ ಇನ್ನೂ ಬದುಕಿದ್ದಾಳೆ ಅಂತ ಹೇಳಿರೋದು ಈ ಪ್ರಕರಣದ ದಿಕ್ಕನ್ನ ಬದಲಿಸಬಲ್ಲ ಎಲ್ಲ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದೆ. ಹಾಗಿದ್ರೆ ವಾಸಂತಿ ಬದುಕಿದ್ರೆ ಎಲ್ಲಿದ್ದಾರೆ, ಇಷ್ಟು ದಿನ ಯಾಕೆ ಮುನ್ನೆಲೆಗೆ ಬಂದಿಲ್ಲ, ಪ್ರಶ್ನೆಗಳಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಆದಿತ್ಯ, SIT ತನಿಖೆ ಸುಜಾತ ಭಟ್ ಮಾಡಿ ಮುಗಿಸಿದ್ದಾರೆ ಅಂತ ಕಾಣಿಸುತ್ತೆ. ಸುಜಾತ ಭಟ್ಗೆ ಮತ್ತೊಮ್ಮೆ ಕರೆದಾಗ ಬರಬೇಕು ಅಂತ ಹೇಳಿ ಕಳಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇತ್ತು. ಬಟ್ ಸ್ಫೋಟಕ ಮಾಹಿತಿ ಲಭ್ಯವಾಗ್ತಿರೋದು ವಾಸಂತಿ ಬದುಕಿದ್ದಾರೆ ಅಂತ ಹೇಳಿರೋದು. ಮತ್ತೊಂದು ಆಯಾಮ ಪಡ್ಕೊಳ್ತಾ ಇದೆ ಮುಖಾಂತರವಾಗಿ ಆದಿತ್ಯ ಈ ಪ್ರಕರಣ.
ನೀತಿ ಹೌದು, ಸುಜಾತ ಭಟ್ ಅವರ ಹೇಳಿಕೆ ದಿನಕ್ಕೊಂದೊಂದು ಅಚ್ಚರಿಯನ್ನ ಸೃಷ್ಟಿ ಮಾಡಿದ್ದು ಪ್ರಾರಂಭಿಕ ದಿನಗಳಿಂದ ಕೂಡ ನೋಡ್ತಾ ಇದ್ವಿ. ಏನು ತಮ್ಮ ಮಗಳು ಅನನ್ಯ ಭಟ್ ಅಂತ ಒಂದು ಫೋಟೋವನ್ನ ತೋರಿಸ್ತಾರೆ, ಅದ್ ನೋಡಕ್ ಹೋದ್ರೆ ವಾಸಂತಿ ಅನ್ನುವಂತ ಓರ್ವ ಮಹಿಳೆಯ ಫೋಟೋ ಅನ್ನುವಂಥದ್ದು ಆ ಬಳಿಕ ಗೊತ್ತಾಗುತ್ತೆ. ಸೊ ಈ ವಿಚಾರದ ಬಗ್ಗೆ SIT ಅವರು ಪ್ರಶ್ನೆ ಮಾಡಿದ ಸಂದರ್ಭ ಮತ್ತೆ ಅವರೊಂದು ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ವಾಸಂತಿ ಅವರು ಸತ್ತಿಲ್ಲ, ಅವರು ಇನ್ನೂ ಜೀವಂತವಾಗಿದ್ದಾರೆ ಅನ್ನುವಂಥದ್ದನ್ನ ಮತ್ತೆ ಪುನರುಚ್ಚರಿಸಿದ್ದಾರೆ. ಈ ಒಂದು ವಿಚಾರವನ್ನ ಕೇಳಿದಂತ SIT ಅಧಿಕಾರಿಗಳೇ ಒಂದು ಸಂದರ್ಭದಲ್ಲಿ ಒಂದು ಹಂತದಲ್ಲಿ ಶಾಕ್ ಆಗಿದ್ದಾರೆ.
ಇವರು ಏನು ವಾಸಂತಿ ಅವರು ಸತ್ತು ಹೋದ್ರು ಅನ್ನೋದನ್ನ ನೀವು ಯಾವ ತರ ನಂಬಿದ್ರಿ ಅನ್ನುವಂತ ರೀತಿಯಲ್ಲಿ ಅವ್ರು ಕೇಳ್ತಾ ಇದ್ದಾರೆ. ಯಾಕಂದ್ರೆ ಆ ಶವ ಏನ್ ಪತ್ತೆ ಆಗಿತ್ತು ಅದು ಕೊಳೆತ ಶವ ಅನ್ನುವಂತ ರೀತಿಯಲ್ಲೂ ಕೂಡ ಹೇಳಿದ್ದಾರೆ. ಅದು ವಾಸಂತಿಯದ್ದೇ ಶವ ಅಂತ ನಿಮ್ಗೆ ಹೇಗ್ ಗೊತ್ತಾಯ್ತು ಅನ್ನುವಂತ ರೀತಿಯಲ್ಲೂ ಕೂಡ ವಾಪಸ್ SIT ಅಧಿಕಾರಿಗಳಿಗೆ ಅವರು ಪ್ರಶ್ನೆ ಮಾಡಿದ್ದಾರೆ. ಸೊ ಅದನ್ನ ನೀವು ಯಾವ ತರ ನಂಬಿದ್ರಿ, ಅವ್ರು ಇನ್ನೂ ಜೀವಂತವಾಗಿದ್ದಾರೆ ಅನ್ನುವಂಥದ್ದನ್ನೇ ಮತ್ತೆ ಮತ್ತೆ ಅವರು ಪುನರುಚ್ಚಾರಣೆ ಮಾಡಿರೋದು. ಹಾಗಾಗಿ SIT ಅಧಿಕಾರಿಗಳಿಗೆ ಒಂದರ್ಥದಲ್ಲಿ ಇದು ಶಾಕ್ ಆಗಿದೆ. ಮತ್ತೆ ಈಗಾಗಲೇ ಅವರ ವಿಚಾರಣೆ ಮುಗ್ದಿದೆ. ಈಗ ಒಂದು ಹಂತಕ್ಕೆ ಅವರಿಗೆ ಬಿಗ್ ರಿಲೀಫ್ ಅಂತ ಹೇಳ್ಬೋದು. ಈಗ ಯಾವುದೇ ಕಾನೂನು ಕ್ರಮ ಅವರ ವಿರುದ್ಧ ಆಗೋದಿಲ್ಲ. ಆದ್ರೆ ಈ ವಸಂತಿ ಮತ್ತು ಆ ಫೋಟೋದ ಬಗ್ಗೆ SIT ಅಧಿಕಾರಿಗಳಿಗೆ ಸಾಕಷ್ಟು ಗೊಂದಲಗಳು ಉಳಿದುಕೊಂಡಿರೋದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆ sujatha bhat ಸಿಡಿಸಿರುವಂತಹ ಈ ಒಂದು ಹೊಸ ಬಾಂಬ್ ಮತ್ತೆ ಈ ತನಿಖೆಯ ಆಯಾಮವನ್ನ ಬದಲಿಸುವಂತ ಸಾಧ್ಯತೆ ಇದೆ. ಹಾಗಾಗಿ ಏನು ಆ ಮಹಿಳೆ ಇದ್ದಾರೋ ಅವರ ಕುಟುಂಬಸ್ಥರಿಂದಲೂ SIT ಮಾಹಿತಿ ಪಡೆಯುವಂತ ಸಾಧ್ಯತೆ ಇದೆ. ಇದರೊಂದಿಗೆ ಬೇರೆ ಎಲ್ಲ ವಿಚಾರಗಳನ್ನ ಕೂಡ ಅವರು ತಪ್ಪೊಪ್ಪಿಕೊಂಡಿದ್ದಾರೆ. ಇದೆಲ್ಲವೂ ಕೂಡ ಕಾಲ್ಪನಿಕ ಕಥೆ ಅನ್ನುವಂಥದ್ದನ್ನ ಕೂಡ ಅವರು ಹೇಳಿದ್ದಾರೆ. ತನಿಖಾಧಿಕಾರಿ ಗುಣಪಾಲ್ ಜೆ ಅವರು ಇವರ ವಿಚಾರಣೆಯನ್ನ ಮಾಡ್ತಾ ಇದ್ರು. ಸರಿಸುಮಾರು 4 ದಿನದ ವಿಚಾರಣೆಯಲ್ಲಿ ಅವರು ಎಲ್ಲವನ್ನ ಕೂಡ ಮೊದಲ 2 ದಿನದಲ್ಲೇ ಕಕ್ಕಿ ಬಿಟ್ಟಿದ್ರು. ಎಲ್ಲವೂ ಕೂಡ ಸುಳ್ಳು ಅನ್ನೋದು. ಕೇವಲ ನನ್ನ ಒಂದು ಆಸ್ತಿ ವಿಚಾರವಾಗಿದ್ದಂತಹ ಒಂದು ವ್ಯಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಾನು ಈ ಒಂದು ಕಾಲ್ಪನಿಕ ಕಥೆಯನ್ನ ನಾನು ಸೃಷ್ಟಿ ಮಾಡಿದ್ದೆ ಅನ್ನುವಂಥದ್ದನ್ನ ಹೇಳಿದ್ರು. ಮತ್ತು ಅನನ್ಯ ಭಟ್ ಕುರಿತಾಗಿ ಯಾವುದೇ ಕೂಡ ದಾಖಲೆ ಇಲ್ಲ ಅನ್ನುವಂಥದ್ದನ್ನ ಕೂಡ ಅವರು ಹೇಳಿದ್ದಾರೆ. ಮತ್ತು ನಾನು ಹೇಳಿರುವಂತಹ ಕಥೆಗಳ ಪೈಕಿ ಎಲ್ಲವೂ 80% ಎಲ್ಲವೂ ಕೂಡ ಕಟ್ಟು ಕತೆ, ಅದು ಕಾಲ್ಪನಿಕ ಕತೆ ಮತ್ತು ಅಲ್ಲಿ ಬಂದಿರುವಂತ ಪಾತ್ರಗಳು ಕೂಡ ಕಾಲ್ಪನಿಕ ಅನ್ನೋದನ್ನ ಹೇಳಿದ್ದಾರೆ. ಆದ್ರೆ ಭೂ ವಿವಾದ ಇರುವಂತದ್ದು ಸತ್ಯ, ಮತ್ತೆಲ್ಲವೂ ಕೂಡ ಕಾಲ್ಪನಿಕ ಅನ್ನೋದನ್ನೇ ಅವರು ಉಲ್ಲೇಖ ಮಾಡಿರೋದು. ಮತ್ತು ಅವ್ರು ಏನೋ ಒಂದು ಹೆಸರನ್ನ ಉಲ್ಲೇಖ ಮಾಡಿದ್ರು, ಅರವಿಂದ ವಿಮಲ ಅನ್ನುವಂತ ಒಂದು ಹೆಸರನ್ನ ಉಲ್ಲೇಖ ಮಾಡಿದ್ರು, ಇದು ಕೂಡ ಕಾಲ್ಪನಿಕ ಅನ್ನೋದನ್ನೇ ಅವರು ಹೇಳಿದ್ದಾರೆ. ಈ ಒಂದು ತನಿಖೆ ಸ್ಟ್ರಾಂಗ್ ಆಗ್ಬೇಕು, ಪ್ರಕರಣಕ್ಕೆ ಬಲ ಬರಬೇಕು, ಜನ ಇದನ್ನ ನಂಬಬೇಕು ಮತ್ತು ಇದೊಂದು ಪ್ರೆಷರ್ ಕ್ರಿಯೇಟ್ ಮಾಡಬೇಕು ಅನ್ನುವಂತ ಕಾರಣಕ್ಕೋಸ್ಕರ ಈ ಕಥೆಯನ್ನ ನನ್ನಿಂದ ಹೇಳಿಸಿದ್ದಾರೆ. ನನ್ನನ್ನ ಒಂದು ರೀತಿ ಷಡ್ಯಂತ್ರ ಪಿತೂರಿಯಲ್ಲಿ ಸಿಲುಕಿಸಿದ್ದಾರೆ ಅಂತಾನು ಹೇಳಿದ್ದಾರೆ. ಭೂ ವಿವಾದ ಏನು ನಿಮ್ಮ ಹೋರಾಟ ಇದೆಯೋ ಅದಕ್ಕೆ ನಾವು ಆ ಬೆಂಬಲ ಕೊಡ್ತೀವಿ, ನೀವು ಬೆಂಬಲ ಕೊಟ್ಟಂತ ಸಂದರ್ಭ ಇನ್ ಕೇಸ್ ಅದು ನಿಮ್ ಪರವಾಗಾದ್ರೆ ಅದರಲ್ಲಿ ಪಾಲು ಕೊಡಬೇಕು ಅಂತಾನು ಕೆಲವರು ಯತ್ನಿಸಿದ್ದಾರೆ ಅನ್ನುವಂಥದ್ದನ್ನ ಕೂಡ ಅವ್ರು ಹೇಳಿದ್ದಾರೆ. ಈಗ ಏನು ಆ ಒಂದು ಎಲಿಗೇಷನ್ ಅನ್ನ ರಿವರ್ಸ್ ಗೇರ್ ಹೊಡೆಯೋಕೆ ಸಂಬಂಧಪಟ್ಟ ಹಾಗೆ ಏನು ವಿಚಾರಗಳನ್ನು ಹೇಳಿದಾರೋ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು ಪೂರಕ ದಾಖಲೆಗಳನ್ನ ಅವ್ರು ಕೊಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಅಂದ್ರೆ ತಮ್ಮ ಜಮೀನು ಅದು ಅವ್ರ ಕೈಯಿಂದ ತಪ್ಪು ಹೋಗಿದ್ದು ಈ ತರ ಅವ್ರು ಹೇಳಿದ್ದಾರೆ ಅನ್ನುವಂಥದ್ದು. ಮತ್ತೊಂದು 50ಕ್ಕೂ ಹೆಚ್ಚು ಪುಟಗಳ ಸ್ಟೇಟ್ಮೆಂಟ್ ಅನ್ನ ಕೂಡ ಅವರಿಂದ ಅಧಿಕಾರಿಗಳು ಪಡೆದು ಅದನ್ನ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಮುಂದೆ ವಿಚಾರಣೆ ಇದ್ದಂತ ಸಂದರ್ಭ ನೀವು ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿದ್ದಾರೆ. ಸೊ sujatha bhat ಅವರಿಗೆ ಹೇಳಿರುವಂತಹ ವಾಸಂತಿಯ ಕಥೆಯ ಬಗ್ಗೆ SIT ಅಧಿಕಾರಿಗಳು ಏನು ಮುಂದೆ ತನಿಖೆ ಮಾಡ್ತಾರೆ ನೋಡ್ಬೇಕಾಗಿದೆ ನೀತಿ.
ಆದಿತ್ಯ, ಇನ್ನೊಂದು ಪ್ರಶ್ನೆ.